Guarantee guarantee guarantee, ಇದು guarantee news. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ಈಗಾಗಲೇ ಚಿನ್ನದ ಬೆಲೆ ಗಗನಕ್ಕೇರಿತ್ತು. ಇದೀಗ ದಿಢೀರಂತ ಚಿನ್ನದ ಬೆಲೆ ಕಮ್ಮಿ ಆಗಿರೋದು ಗ್ರಾಹಕರಿಗೆ ಗಮನ ಸೆಳೆದಿದೆ. ಹಾಗಾದ್ರೆ ಎಷ್ಟು ಕಮ್ಮಿ ಆಗಿದೆ, ಎಲ್ಲೆಲ್ಲಿ ಕಮ್ಮಿ ಆಗಿದೆ? ಅದರಲ್ಲೂ ಹಬ್ಬದ ಸೀಸನ್ನಲ್ಲಿ ಚಿನ್ನದ ಬೆಲೆ ಕಮ್ಮಿ ಆಗಿರೋದು ಜನಗಳಿಗಂತೂ ಹೇಳಲಾಗದ ಖುಷಿಯಾಗಿದೆ. ನಮ್ಮ ಮಧ್ಯಮ ವರ್ಗದ ಕುಟುಂಬದವರಿಗಂತೂ ಸಿಕ್ಕಾಪಟ್ಟೆ ಖುಷಿಯಾಗಿದೆ. ಯಾಕಂತಂದ್ರೆ ಚಿನ್ನ ಬೆಳ್ಳಿ ಖರೀದಿ ಮಾಡೋದಕ್ಕೆ ಒಳ್ಳೆ ಹಾಗೂ ಸೂಕ್ತ ಸಮಯ ಅಂದ್ರೆ ಅದು ಹಬ್ಬಗಳು. ಹಾಗಾಗಿ ಎಷ್ಟು ಕಮ್ಮಿ ಆಗಿದೆ, ಎಲ್ಲೆಲ್ಲಿ ಕಮ್ಮಿ ಆಗಿದೆ, ಇದರ ಕಂಪ್ಲೀಟ್ ಮಾಹಿತಿನ ನೋಡ್ಕೊಂಡು ಬರೋಣ ಬನ್ನಿ. ಸತತವಾಗಿ ಏರಿಕೆ ಕಂಡಿದ್ದ ಚಿನ್ನದ ಬೆಲೆ ಇಳಿಕೆ ಕಂಡಿದ್ದು ಆಭರಣ ಪ್ರಿಯರಿಗೆ ಗುಡ್ ನ್ಯೂಸ್ ಸಿಕ್ಕಿದಂತಾಗಿದೆ. ಕಳೆದ ವಾರ ಬೆಲೆ ಏರಿಕೆ ಕಂಡಿದ್ದ ಚಿನ್ನ ಮತ್ತು ಬೆಳ್ಳಿ ಇಂದು ಇಳಿಕೆಯ ಹಾದಿಯಲ್ಲಿರುವಂತಿದೆ. ಸೋಮವಾರ ಎರಡು ಲೋಹಗಳ ಬೆಲೆ ಕಡಿಮೆ ಆಗಿದೆ. ಚಿನ್ನ ಮತ್ತು ಬೆಳ್ಳಿ ಎರಡು ಬೆಲೆ ಇಂದು ಇಳಿಕೆ ಕಂಡಿವೆ. ಚಿನ್ನದ ಬೆಲೆ ಭಾರತದಲ್ಲಿ ಗ್ರಾಂಗೆ ಇಪ್ಪತ್ತು ರೂಪಾಯಿನಷ್ಟು ಕಡಿಮೆ ಆಗಿದೆ. ಭಾರತದಲ್ಲಿ ಸದ್ಯ ಹತ್ತು ಗ್ರಾಂನ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ಬೆಲೆ ಎಪ್ಪತ್ತೊಂದು ಸಾವಿರ ರೂಪಾಯಿ ಇದ್ದು, ಇಪ್ಪತ್ನಾಲ್ಕು ಕ್ಯಾರೆಟ್ನ ಅಪರಂಜಿ ಚಿನ್ನದ ಬೆಲೆ ಎಪ್ಪತ್ತೇಳು ಸಾವಿರದ ನಾನ್ನೂರ ಐವತ್ತು ರೂಪಾಯಿ ಆಗಿದೆ. ಇನ್ನು ನೂರು ಗ್ರಾಂ ಬೆಳ್ಳಿ ಬೆಲೆ ಒಂಬತ್ತು ಸಾವಿರದ ಆರುನೂರ ತೊಂಬತ್ತು ರೂಪಾಯಿ ಇದೆ. ಹಾಗಾದ್ರೆ ವಿವಿಧ ನಗರದಲ್ಲಿ ಅಕ್ಟೋಬರ್ ಏಳರಂದು ಚಿನ್ನ ಹಾಗೂ ಬೆಳ್ಳಿಯ ದರ ಎಷ್ಟಿದೆ ಎಂಬ ಮಾಹಿತಿ ನೋಡೋಣ. ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ಬೆಲೆ ಹತ್ತು ಗ್ರಾಂಗೆ ಹಾಗೆ ಬೆಳ್ಳಿ ಒಂದು ಕೆಜಿಗೆ ಎಷ್ಟಿದೆ ಅನ್ನೋದು ನೋಡೋದಾದ್ರೆ, ಬೆಂಗಳೂರಿನಲ್ಲಿ ಎಪ್ಪತ್ತೊಂದು ಸಾವಿರ ರೂಪಾಯಿ ಬಂಗಾರದ ಬೆಲೆ ಇದ್ರೆ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿ ಬೆಳ್ಳಿಯ ಬೆಲೆ ಇದೆ. ಕಲ್ಕತ್ತಾದಲ್ಲಿ ಎಪ್ಪತ್ತೊಂದು ಸಾವಿರ ರೂಪಾಯಿ ಬಂಗಾರದ ಬೆಲೆ ಇದ್ದು ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿ ಬೆಳ್ಳಿಯ ಬೆಲೆ ಇದೆ. ಇನ್ನು ಕೇರಳದಲ್ಲಿ ಎಪ್ಪತ್ತೊಂದು ಸಾವಿರ ರೂಪಾಯಿ ಬಂಗಾರದ ಬೆಲೆ ಇದ್ದು ಒಂದು ಲಕ್ಷದ ಮೂರು ಸಾವಿರ ರೂಪಾಯಿ ಬೆಳ್ಳಿಯ ಬೆಲೆ ಇದೆ. ಅಹಮದಾಬಾದ್ನಲ್ಲಿ ಎಪ್ಪತ್ತೊಂದು ಸಾವಿರದ ಐವತ್ತು ರೂಪಾಯಿ ಬಂಗಾರದ ಬೆಲೆ ಇದ್ದು ತೊಂಬತ್ತಾರು ಸಾವಿರದ ಒಂಬೈನೂರು ರೂಪಾಯಿ ಬೆಳ್ಳಿಯ ಬೆಲೆ ಇದೆ. ಇನ್ನು ಜೈಪುರ್ನಲ್ಲಿ ಎಪ್ಪತ್ತೊಂದು ಸಾವಿರದ ನೂರ ಐವತ್ತು ರೂಪಾಯಿ ಬಂಗಾರದ ಬೆಲೆ ಇದ್ದು ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿ ಬೆಳ್ಳಿಯ ಬೆಲೆ ಇದೆ. ಇನ್ನು ಲಕ್ನೋನಲ್ಲಿ ಎಪ್ಪತ್ತೊಂದು ಸಾವಿರದ ನೂರ ಐವತ್ತು ರೂಪಾಯಿ ಬಂಗಾರದ ಬೆಲೆ ಇದ್ದು ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿ ಬೆಳ್ಳಿಯ ಬೆಲೆ ಇದೆ. ಇನ್ನು ಭುವನೇಶ್ವರ್ನಲ್ಲಿ ಎಪ್ಪತ್ತೊಂದು ಸಾವಿರ ರೂಪಾಯಿ ಬಂಗಾರದ ಬೆಲೆ ಇದ್ದು ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿ ಬೆಳ್ಳಿಯ ಬೆಲೆ ಇದೆ. ನೋಡಿದ್ರಲ್ಲ, ಹಬ್ಬದ ಸೀಸನ್ ಇದ್ದಿದ್ರಿಂದ ಚಿನ್ನದ ಬೆಲೆ ಏರಿಕೆಯಿಂದ ಸಾಕಷ್ಟು ಜನ ಚಿನ್ನ ಖರೀದಿಗೆ ಹಿಂದೇಟಾಗ್ತಿದ್ರು. ಈಗ ದಿಢೀರಂತ ಕಮ್ಮಿ ಆಗಿರೋದ್ರಿಂದ ಗ್ರಾಹಕರಿಗೆ ಗಮನ ಸೆಳೆದಿದೆ. ಹಾಗಾಗಿ ಚಿನ್ನದ ಖರೀದಿಗೆ ಜನ ಸಾಲ್ ನಿಲ್ತಾ ಇದ್ದಾರೆ. ಇದಾಗಿ ಇವತ್ತಿನ ಸ್ಪೆಷಲ್ ಸ್ಟೋರಿ. ನೋಡ್ತಾ ಇರಿ guarantee news.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.